ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಕ್ರಿಸ್ತನಲ್ಲಿ ಪ್ರೀತಿಯ ನನ್ನ ಬಿಗ್ ಜೆ ವೀಕ್ಷಕ ಬಂಧುಗಳೇ, ಈ ಬೆಳಗಿನ ಸಮಯದಲ್ಲಿ ಮುಂಜಾನೆಯ ಮುತ್ತುಗಳು Morning Pearl ಅನ್ನುವಂಥ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಈ ದಿನವನ್ನು ವಾಗ್ದಾನದೊಂದಿಗೆ ನಾವು ಆರಂಭಿಸೋಣ. ಇವತ್ತಿನ ವಾಗ್ದಾನ ಧ್ಯಾನಕ್ಕಾಗಿ ನನ್ನೊಂದಿಗೆ ಇವತ್ತು ಪಾಸ್ಟರ್ IVAN MONTEIRO ಇದ್ದಾರೆ ಮಂಗಳೂರಿನಿಂದ. ನಾವು ಒಟ್ಟಾಗಿ ಈ ವಾಕ್ಯವನ್ನು ಧ್ಯಾನಿಸೋಣ. ಅದು ಒಂದನೇ ಪೂರ್ವಕಾಲ ವೃತ್ತಾಂತದಲ್ಲಿ ನಾಲ್ಕನೇ ಅಧ್ಯಾಯದ ಹತ್ತನೇ ವಚನ. ಒಂದನೇ ಪೂರ್ವಕಾಲ ವೃತ್ತಾಂತ ನಾಲ್ಕು ಹತ್ತು, ಫಸ್ಟ್ ಕ್ರಾನಿಕಲ್ಸ್ ಫೋರ್ ಟೆನ್. ಇಲ್ಲಿ ಹೇಳ್ತದೆ, ಯಾಬೇಚನು ಇಸ್ರಾಯೇಲ್ ದೇವರಿಗೆ, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವದಿಸಿ ನನ್ನ ಪ್ರಾಂತ್ಯವನ್ನು ವಿಸ್ತರಿಸಿ ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆಯೂ ಉಂಟಾಗದಂತೆ ನನ್ನನ್ನು ರಕ್ಷಿಸಬಾರದೇ ಎಂದು ಮೊರೆಯಿಡಲು ದೇವರು ಅವನ ಮೊರೆಯನ್ನು ಲಾಲಿಸಿದನು. ಸೊ ಈ ವಾಕ್ಯವನ್ನು ನಾವು ಸ್ವಲ್ಪ ಧ್ಯಾನಿಸೋಣ. ಪಾಸ್ಟರ್ ಐವನ್, ಈ ವಾಗ್ದಾನ, ಯಾಬೇಚನ ಪ್ರಾರ್ಥನೆಯ ವಾಗ್ದಾನ, ಇದು ಬಹಳ ಫೇಮಸ್ ಆಗಿರುವಂಥ ಒಂದು ವಾಗ್ದಾನ ಇದು. ಸೊ ದೇವರಾತ್ಮನು ಇವತ್ತು ನಮ್ಮ ಬಂಧುಗಳಿಗೆ ಏನು ಹೇಳಲಿಕ್ಕೆ ಬಯಸ್ತಾರೆ ಇದರಲ್ಲಿ?
ಪ್ರಪ್ರಥಮವಾಗಿ ನಾನು ಪ್ರೀತಿಯ ತಂದೆಗೆ ಯೇಸುಕ್ರಿಸ್ತನ ನಾಮದಲ್ಲಿ ವಂದನೆಯನ್ನು ಸಲ್ಲಿಸ್ತೇನೆ. ಆತನ ಶ್ರೇಷ್ಠವಾದ ವಾಗ್ದಾನಗಳನ್ನು ನಮಗೆ ಆತನು ದಯಪಾಲಿಸಿದ್ದಾನೆ.
ಎಸ್ ಎಸ್
ಮತ್ತು ಪ್ರಿಯ ವೀಕ್ಷಕರಿಗೆ ಈ ಒಂದು ವಾಗ್ದಾನದ ಮೂಲಕ ನಾನು ಉತ್ತೇಜನವನ್ನು ಕೊಡಲು ನಾನು ಬಯಸುವನಾಗಿದ್ದೇನೆ. ಅನೇಕರು ಒಂದು ವೇಳೆ ಈ ಯಾಬೇಜನ ಸ್ಥಿತಿಯಲ್ಲಿ ಇರುವುದಾದರೆ, ವೇದನೆಯಲ್ಲಿ, ದುಃಖದಲ್ಲಿ, ಸಂಕಟದಲ್ಲಿ, ಸಂಕಷ್ಟದಲ್ಲಿ, ನಮಗೆ ಫ್ಯೂಚರ್ ಇಲ್ಲ ಎಂಬುದಾಗಿ ಇಂಥ ಒಂದು ಪರಿಸ್ಥಿತಿ ಇರುವುದಾದರೆ, ಯಾಬೇಜನ ಲೈಫ್ನಲ್ಲಿ ನಾವು ನೋಡ್ತಿದ್ದೇವೆ. ಯಾಬೇಜನ್ನು ಹುಟ್ಟುವಾಗ ಅವನ ತಾಯಿ ಬಹು ವೇದನೆಯಿಂದ ಹೆತ್ತಳವಳನ್ನು, ಬಹಳ ವೇದನೆಯಿಂದ.
ಹೆತ್ತಳ, ಹೌದು, ಪ್ರಸವದ
ಬಹುಶಃ ಅವನ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ನಮಗೆ ತಂದೆ ಬಗ್ಗೆ ಏನು ಗೊತ್ತಿಲ್ಲ, ಸ್ಪಷ್ಟತೆ ಇಲ್ಲ ಸತ್ಯವೇದದಲ್ಲಿ. ತಂದೆ ಏನಾದರೂ ಏನೋ ಇರ್ಬೋದು, ಮನೆಯಲ್ಲಿ ಫಿನಾನ್ಷಿಯಲ್ ಪ್ರಾಬ್ಲಮಾ, ಬಿಸ್ನೆಸ್ ಫ್ಲಾಫಾ, ಅಥವಾ ಅನಾರೋಗ್ಯದ ಪರಿಸ್ಥಿತಿ ಬಂತ ಮನೆಯಲ್ಲಿ. ತಾಯಿಗೆ ಬಹಳ ವೇದನೆಯಿಂದ ಪ್ರೆಗ್ನೆಂಟ್ ಆಗುವಂಥ ಸಮಯದಲ್ಲಿ ಒಂದು ಇವನು ಹೊಟ್ಟೆಯಲ್ಲಿ ಇರುವಾಗ, ಉದರದಲ್ಲಿರುವಾಗ ಒಂದು ಭಾಳ ದುಃಖ, ಒಂದು ವೇದನೆ, ಒಂದು ಸಂಕಷ್ಟದ ಪರಿಸ್ಥಿತಿಯಿಂದ ಅವಳು ಏನು ಮಾಡ್ತಿದ್ದಾಳಂತೆ, ಜನ್ಮ ಕೊಡುವಾಗ ಆ ಮಗುವಿಗೆ ಯಾಬೇಚನ್ ಎಂಬುದಾಗಿ ಹೆಸರಿಡ್ತಾಳೆ.
ಹ್ಞೂ
ಯಾಬೇಚನ್ ಅಂದರೆ ಹೆಸರಿನ ಅರ್ಥ ವೇದನೆ ಎಂಬುದಾಗಿ, ವೇದನೆ ಎಂಬುದಾಗಿ.
ವೇದನೆ.
ಆದರೆ ನಾನು ಹೇಳಲಿಕ್ಕೆ ಇಷ್ಟಪಡೋದೇನಂತ ಹೇಳಿದ್ರೆ, ನಮ್ಮ ದೇವರು ಪ್ರೀತಿಯ ದೇವರಾಗಿದ್ದಾನೆ.
ಹ್ಞೂ
ಆಮೇಲೆ ಎಲ್ಲವನ್ನೂ ಆತನು ಮಾರ್ಪಡಿಸಲು ಶಕ್ತನಾದ ದೇವರಾಗಿದ್ದಾನೆ. ಯಾಬೇಚನೊಂದು ಪ್ರಾರ್ಥನೆ ಮಾಡ್ತಿದ್ದಾನೆ, ಏನಂತ ಹೇಳಿದ್ರೆ, ದೇವರೇ ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು, ಅಲ್ವಾ, ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆ ಉಂಟಾಗದಂತೆ ನನ್ನನ್ನು ರಕ್ಷಿಸಬಾರದೆ ಮತ್ತು ನನ್ನ ಪ್ರಾಂತ್ಯಗಳನ್ನು ವಿಸ್ತರಿಸು ಎಂಬುದಾಗಿ ಪ್ರಾರ್ಥನೆ ಮಾಡಿದಾಗ ದೇವರ ವಾಕ್ಯ ಹೇಳ್ತದೆ, ದೇವರು ಅವನ ಮೊರೆಯನ್ನು ಕೇಳಿದನು ಮತ್ತು ಯಾಬೇಜನು ಘನವಂತನಾಗಿ ಬದುಕಿದ, ಅಲ್ವಾ?
ಹೌದು ಹೌದು. ಯಾವ ವೇದನೆಯೂ ಉಂಟಾಗ ನನ್ನನ್ನು ರಕ್ಷಿಸಬಾರದೆ. ಹೌದು. ಲಾಲಿಸ್. ಹೌದು. ಹ್ಞೂ
ಒಳ್ಳೆಯ ಜೀವನವನ್ನು, ಆಶೀರ್ವಾದದ ಜೀವನವನ್ನು ಅವನು ಜೀವಿಸಿದ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ.
ಎಸ್.
ಆದ್ದರಿಂದ ಇವತ್ತು ಅನೇಕರ ಪರಿಸ್ಥಿತಿ ಯಾಬೇಜನ ಪರಿಸ್ಥಿತಿ ಆಗಿರ್ಬೋದು, ಬಿಟರ್ನೆಸ್ ಇರ್ಬೋದು, ವೇದನೆ ಇರ್ಬೋದು, ದುಃಖ ಇರ್ಬೋದು, ಸಂಕಷ್ಟ ಇರ್ಬೋದು, ಚಾಲೆಂಜ್ ಇರ್ಬೋದು. ಆದರೆ ನಿಮಗೆ ಒಂದು ವಾಗ್ದಾನ ಇದೆ, ನಿಮಗೆ ಒಂದು ಆಶ್ವಾಸನೆ ಇದೆ, ನಿಮಗೊಂದು ಭರವಸೆ ಇದೆ. ಯೇಸು ಕ್ರಿಸ್ತನ ಮೇಲೆ ನೀವು ನಂಬಿಕೆ ಇಡುವುದಾದರೆ ಯೇಸು ಕ್ರಿಸ್ತನು ನಿಮ್ಮ ಪರಿಸ್ಥಿತಿಯನ್ನು ಆತನು ಬದಲಾಯಿಸ್ತಾನೆ.
ಆಮೇನ್.
ನಿಮ್ಮ ಬಿಟರ್ನೆಸ್ಸನ್ನು ಆತನು ಸ್ವೀಟಾಗಿ ಆತನು ಮಾರ್ಪಡಿಸ್ತಾನೆ.
ಎಸ್.
ನಿಮ್ಮ ಕತ್ತಲೆಯನ್ನು ಆತನು ಬೆಳಕಾಗಿ ಆತನು ಮಾರ್ಪಡಿಸ್ತಾನೆ. ನಿಮ್ಮ ಸೋಲನ್ನು ಆತನು ಜಯವಾಗಿ ಆತನು ಮಾರ್ಪಡಿಸ್ತಾನೆ.
ಹ್ಞೂ
ನಿಮ್ಮ ಎಲ್ಲ ದರಿದ್ರತನವನ್ನು ಆತನು ಆಶೀರ್ವಾದವಾಗಿ ಮಾರ್ಪಡಿಸ್ತಾನೆ. ಯಾಬೇಜನು ನೋಡಿ, ಅವನು ಹುಟ್ಟುವಾಗಲೇ ಅವನಿಗೆ ಹೆಸರಿಟ್ಟದ್ದು ವೇದನೆ ಎಂಬುದಾಗಿ. ಆದರೆ ಯಾಬೇಜನು ಆ ಒಂದು ಹೆಸರಿನಲ್ಲಿ ಬದುಕಲಿಕ್ಕೆ ಅವನು ಇಷ್ಟಪಡಲಿಲ್ಲ. ಆ ಒಂದು ಎನ್ವೈರ್ಮೆಂಟಲ್ಲಿ ಅವನನ್ನು ಬದುಕಲಿಕ್ಕೆ ಆತನು
ಆ್ಯಕ್ಚುಲಿ ಜ್ಞಾನೋಕ್ತಿಗಳ ಪ್ರಕಾರ ಸೊಲೊಮನ್ ಹೇಳುವಂತೆ ಜೀವನ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರದರ ಫಲವನ್ನು ಅನುಭವಿಸ್ತಾರೆ.
ಹ್ಮ್ ಹ್ಮ್ ನಾಲಿಗೆ ವಶ, ಫಲವನ್ನು ಅನುಭವಿಸುವ.
ಒಬ್ಬ ಈಗ ಒಬ್ಬನಿಗೆ ಕಂಟಿನ್ಯೂಸ್ ಬೆಳಗ್ಗಿಂದ ಸಂಜೆವರೆಗೆ ವೇದನೆ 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 ಅಂತ ಅವನನ್ನು ಕರಿತಾ ಇದ್ದರೆ
ಜ್ಞಾನೋಕ್ತಿ ಹದಿನೆಂಟು ಇಪ್ಪತ್ತು. ಎಸ್, ಹೌದು,
ಆ ಬಂದ ಮಾತುಗಳು ಆ ವ್ಯಕ್ತಿಯ ಜೀವನದಲ್ಲಿ ಆ ಕೆಲಸ ಮಾಡ್ತದೆ, ಪರಿಣಾಮ ಬೀರ್ತದೆ.
ಪರಿಣಾಮ ಪರಿಣಾಮ ಬೀರ್ತದೆ. ಆದದ್ರಿಂದ ಹೌದು, ಎಸ್, ಅವನು ಏನು ಮಾಡಿದ ಅಂದರೆ, ಅದರಿಂದ ನಾನೀಗ ಹೊರಗೆ ಬರಬೇಕು.
ಎಸ್, ಅದಕ್ಕೆ ಅವನು ಚೇಂಜ್ ಮಾಡಿದ.
ಎಲ್ಲಿಂದ?
ಎಸ್, ಹೊರಗೆ ಬರಬೇಕು.
ಬಿಟರ್ನೆಸ್ನಿಂದ ನಾನು ಹೊರಗೆ ಬರಬೇಕು, ಕತ್ತಲಿಂದ ನಾನು ಹೊರಗೆ ಬರಬೇಕು, ವೇದನೆಯಿಂದ ನಾನು ಹೊರಗೆ ಬರಬೇಕು, ಈ ಸೋಲಿನಿಂದ ನಾನು ಹೊರಗೆ ಬರಬೇಕು.
ಎಸ್
ಹಾಗಾದರೆ ಹೊರಗೆ ಬರಬೇಕಾದ್ರೆ ಒಂದು ಮಾರ್ಗ ಏನು? ಯೇಸು.
ಎಸ್ ಎಸ್
ಆಮೇಲೆ ನಿಮ್ಮ ಕತ್ತಲೆಯನ್ನು ಬೆಳಕಾಗಿ ಮಾಡುವಾತನು ಯೇಸು, ನಿಮ್ಮ ಸೋಲನ್ನು ಜಯವಾಗಿ ಮಾರ್ಪಡಿಸುವನು ಯೇಸು. ಆದ್ದರಿಂದ ಪ್ರಿಯ ಯೌವನಸ್ಥರೇ, ಎಲ್ಲ ಸಹೋದರ ಸಹೋದರರೇ, ನಾನು ಹೇಳಿಕ್ಕೆ ಇಷ್ಟಪಡೋದೇನೆಂದರೆ, ಯಾಬೇಚನು ಮಾಡಿದ ಪ್ರಾರ್ಥನೆ ನಿನ್ನ ಹಸ್ತದಿಂದ ನನ್ನ ಹಿಡಿದೆಂಬುದಾಗಿ. ಆದರೆ ಇವತ್ತು ನಿಮ್ಮ ಪ್ರಾಬ್ಲಮನ್ನು ನೀವು ಸಾಲ್ವ್ ಮಾಡಲಿಕ್ಕೆ ಆಗೋದಿಲ್ಲ. ನಿಮ್ಮ ಸಮಸ್ಯೆಯನ್ನು ಯೇಸುವಿನ ಪ್ರೀತಿಯ ಹಸ್ತಕ್ಕೆ ಕೊಡಿರಿ.
ಎಸ್,
ಯೇಸುವಿನ ಪ್ರೀತಿಯ ಹಸ್ತಕ್ಕೆ ನಿಮ್ಮ ಸಮಸ್ಯೆಗಳನ್ನು, ನಿಮ್ಮ ಮಕ್ಕಳನ್ನು ನೀವು ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ. ಅನೇಕರು ಹೇಳ್ತಾರೆ, ಪ್ರಶ್ನೆ ಮಕ್ಕಳು ಕೇಳೋದಿಲ್ಲ, ಸರಿಯಾಗಿ ಮನೆಗೆ ಬರ್ತಾಯಿಲ್ಲ ಎಂಬುದಾಗಿ. ಆದರೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ, ಪ್ರಾರ್ಥನೆಯಲ್ಲಿ ಪವರ್ ಇದೆ.
ಖಂಡಿತ ಇದೆ.
ಯಾಬೇಚನು ಪ್ರಾರ್ಥನೆ ಮಾಡಿದ ಅವನ ಫ್ಯೂಚರ್ಗೋಸ್ಕರ. ಇವತ್ತು ತಂದೆ ತಾಯಿಗಳು ತಮ್ಮ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡೋದಾದರೆ ಖಂಡಿತವಾಗಿ ದೇವರು ಅವರ ಪರಿಸ್ಥಿತಿಯನ್ನು ಚೇಂಜ್ ಮಾಡೋದು ಮಾತ್ರ ಅಲ್ಲ, ಹೋಲಿ ಸ್ಪಿರಿಟ್ ಅವನು ಕಂಟ್ರೋಲ್ ಮಾಡ್ತಾನೆ.
ಅಲ್ಲ, ನನಗೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಿಮಗೂ ಗೊತ್ತಿದೆ, ನಾನು ಈಗ ಹೆಸರು ಹೇಳೋದಿಲ್ಲ, ಮೀಡಿಯಾದಲ್ಲಿದ್ದೇವೆ.
ಹ್ಞೂ
ಆ ಮನೆಯಲ್ಲಿ ಮಗ ತಂದೆ ತಾಯಿಗಳಿಗೆ ಎಷ್ಟೊಂದು ವಿರೋಧವಾಗಿದ್ದ ಅಂದರೆ ಕೈಯಲ್ಲಿ ತಗೊ ಸಿಕ್ಕದ್ ತೊಗೊಂಡು ಹೊಡಿತಿದ್ದ ಮಂಗಳೂರಿನಲ್ಲಿ.
ಹ್ಞೂ
ಎಷ್ಟು ಕ್ರೂರತೆ ಹೇಳಿದರೆ ಆ ವ್ಯಕ್ತಿ, ಆ ಹುಡುಗ ಒಂದು ರೀತಿ ನಾರ್ಮಲ್ ಮನುಷ್ಯ ಅನ್ನಿಸ್ತಿರ್ಲಿಲ್ಲ, ಒಂದು ಡಿಮಾನಿಕ್ ಪೊಸೆಸ್ಡ್ ಆಗಿದ್ದ, ಆ ರೀತಿ ಇತ್ತು. ಆದರೆ ಯಾವಾಗ ತಾಯಿ ತಂದೆ ಪ್ರೇಯರ್ ಮಾಡ್ಲಿಕ್ಕೆ ಶುರು ಮಾಡಿದರು, ನಮ್ಮ ಹತ್ರನೂ ಅವರು ಅದನ್ನು ಹೇಳಿಕೊಂಡ್ರು, ನಾವು ಪ್ರೇಯರ್ ಮಾಡ್ಲಿಕ್ಕೆ ಶುರು ಮಾಡಿದ ನಂತರ ಒಂದು ದಿವಸ ಕರ್ತನ ಹುಡುಗನನ್ನು ಮುಟ್ಟಿದ. ಅವತ್ತಿನಿಂದ ಇವತ್ತಿನವರೆಗೆ ನಾವು ಅವನನ್ನು ನೋಡಿದರೆ ಅವನ ಬಾಯಲ್ಲಿ ಸ್ವಲ್ಪ ಲೌಡ್ ಶಬ್ದ ಬರುವುದಿಲ್ಲ. ಅಷ್ಟು ದೀನ, ಅಷ್ಟೊಂದು ವಿಧೇಯ, ಅಷ್ಟೊಂದು ಕರ್ತನಲ್ಲಿ ಪ್ರೀತಿಟ್ಟ ಮಗನಾಗಿ ಅವನು ಬೆಳೀತದಾನೆ. ಇತ್ತೀಚೆಗೆ ಇಲ್ಲಿ ಸಹ ನಮ್ಮ ಒಂದು ಹುಡುಗ ಬಹಳ ಅರಿವಿಲ್ಲದೇ ಏನೇನೋ ಅನೇಕ ವಿಷಯಗಳು ಹೋಗ್ತಿದ್ದ. ಆದರೆ ತಾಯಿ ಬಲವಾಗಿ ಕುಳಿತುಕೊಂಡು ಉಪವಾಸ ಪ್ರಾರ್ಥನೆ ಮಾಡಿ ನಿರಂತರವಾಗಿ ಪ್ರಾರ್ಥನೆ ಮಾಡಿದರು. ಪ್ರತಿ ಹೆಜ್ಜೆ ಹೆಜ್ಜೆಗೆ ಅವನಿಗೋಸ್ಕರ ಉಪವಾಸ ಪ್ರೇಯರ್ ಮಾಡಿದರು. ದೇವರ ಕೃಪೆಯಿಂದ ಆ ಹುಡುಗನು ರಕ್ಷಣೆಗೆ ಬಂದ.
ಮ್ಯಾನ್
ಆತನು ಅವನ ಜೀವನ ಬದಲಾಗ್ತಾ ಇದೆ, ಆಗಿದೆ. ನಾನು ಹೇಳೋದೇನೆಂದರೆ, ನಮ್ಮ ಮಕ್ಕಳು ಇವತ್ತಿನ ಸಮಸ್ಯೆ ಇದು ಯೌವನಸ್ಥ ಮಕ್ಕಳು. ಯಾಕೆಂದರೆ ಅವರು ತುಂಬ ಎಕ್ಸ್ಪೋಸ್ಡ್ ಇದ್ದಾರೆ, ಮೀಡಿಯಾ ಎಕ್ಸ್ಪೋಸ್ ಇದೆ.
ಹೌದೌದು,
ನೀವು ಮನೆಯಲ್ಲಿ ಎಷ್ಟು ಕಲಿಸ್ತೀರ ಸಾವಿರ ಪಾಲು ಹೊರಗೆ ಅವರಿಗೆ ಮೀಡಿಯಾದಲ್ಲಿ ಸಿಗ್ತದೆ. ಅದರಿಂದಾಗಿ ನಮಗಿಂತಲೂ ಅವರು ತಿಳುವಳಿಕಿದ್ದಾರೆ ಅನ್ನಿಸೋ ರೀತಿಯಲ್ಲಿ ನಮ್ಗೆ ಅನ್ನಿಸ್ತದೆ. ಆದರೆ ಒಂದು ಹೇಳ್ತೇನೆ, ತಂದೆ ತಾಯಂದಿರು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವುದಾದರೆ ನಿಮ್ಮ ಮಕ್ಕಳ ಜೀವನವನ್ನು ನೀವು ರಕ್ಷಿಸಲಿಕ್ಕೆ ಸಾಧ್ಯ ಇದೆ.
ಎಸ್
ಇಲ್ಲಿ ಇದನ್ನೇ ನೀವು ಹೇಳ್ತಾ ಇದ್ರಿ
ಎಸ್
ಯವನಸ್ಥ ಮಕ್ಕಳ ವಿಷಯದಲ್ಲಿ.
ಹೌದು ಭಾಷೆ ಭಾಷೆ ಇವಾಗ ಇನ್ನೊಂದು ವಿಚಾರ ಇವಾಗ ನಾವು ಹೇಳೋದು, ಇವಾಗ ಒಂದು ವೇಳೆ ದೇವರ ಹಸ್ತಕ್ಕೆ ನಮ್ಮನ್ನು ಯಾವುದೇ ಸಮಸ್ಯೆ ಕೊಟ್ಟರೆ ಯಾವ ಈ ಲೋಕದ ಶಕ್ತಿ ದೇವರ ಹಸ್ತದಿಂದ ಒಂದು ಬೇರ್ಪಡಿಸಲಿಕ್ಕೆ ಆಗ್ತದ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ,
ದೇವರ ಹಸ್ತದಿಂದ ಆ ಶಕ್ತಿ ಉಂಟಾ ಬಿಡಿಸ್ಲಿಕ್ಕೆ ಅಲ್ವಾ?
ಸಾಧ್ಯವೇ ಇಲ್ಲ, ಅಸಾಧ್ಯ,
ಅದಕ್ಕೆ ಯೇಸು ಸ್ವಾಮಿ ಹೇಳಿದ, ನನ್ನ ಹಸ್ತದಿಂದ ನಿಮ್ಮನ್ನು ಯಾರು ಕೂಡ ಬಿಡಿಸ್ಲಿಕ್ಕೆ ಆಗೋದು ಕಸಿಕೊ ಯಾರು ಕೂಡ ಯಾರು ಕೂಡ.
ಆಗುವುದಿಲ್ಲ. ಕಸಕೊಳ್ಳಲಾರು. ತಂದೆ ನನ್ನ ಕೈಗಳಿಗೆ ಕೊಟ್ಟವರನ್ನು ಯಾರೂ ಕಸಕೊಳ್ಳ.
ಇವಾಗ ನಾವು ಈ ಒಂದು ವಾಗ್ದಾನವನ್ನು ಮಾತಾಡಿದವಲ್ವ, ದೇವರ ಹಸ್ತ ನನ್ನ ಮೇಲೆ ಬರಲಿ, ದೇವರ ಹಸ್ತದಿಂದ ಹಿಡಿದು ನನ್ನನ್ನು ನಡೆಸಿ ಎಂಬುದಾಗಿ ಯಾಬೇಜನು ಮಾಡಿದಂಥ ಪ್ರೇರ್ ಪ್ರಾರ್ಥನೆ ಅದೊಬ್ಬಷ್ಟು ಪವರ್ಫುಲ್ ಪ್ರೇಯರ್ ಅಲ್ವಾ?
ಹೌದು,
ಭಾಳ ಶ್ರೇಷ್ಠವಾದಂಥ ಪ್ರಾರ್ಥನೆ ಒಬ್ಬ ಯೌವನಸ್ಥನಾಗಿ ಮಾಡಿದಂಥ. ಹಾಗಾದರೆ ಫಸ್ಟ್ ಒಂದು ವೇಳೆ ಈಗ ಪ್ಯಾರೆಂಟ್ಸ್ನವರು ಈ ಮಕ್ಕಳನ್ನು ಪ್ರಾರ್ಥನೆಯಲ್ಲಿ ದೇವರಿಗೆ ಸಮರ್ಪಿಸಿಕೊಡೋದಾದರೆ ಆ ದೇವರ ಹಸ್ತದೊಳಗೆ ಮಕ್ಕಳು ಭದ್ರವಾಗಿರ್ತಾರಿಲ್ವ?
ಹಂಡ್ರೆಡ್ ಪರ್ಸೆಂಟ್
ಯಾವುದೇ ಶಕ್ತಿ ಕೂಡ ಆ ಮಕ್ಕಳನ್ನು ಟಚ್ ಮಾಡಲಿಕ್ಕೆ ಆಗ್ತದ?
ಆಗೋದೇ ಇಲ್ಲ,
ಯಾವ ಪವರ್ ಕೂಡ ಆ ಮಕ್ಕಳನ್ನು ಟಚ್ ಮಾಡಲಿಕ್ಕೆ ಆಗ್ತದ ಭಾಷೆ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಯಾಕಂತೇಳಿದ್ರೆ ನಾವು ನೋಡ್ತಿದ್ದೇವೆ ಸತ್ಯವೇದದಲ್ಲಿ ದೇವರ ಹಸ್ತ ಹೇಳುವಾಗ ಫಸ್ಟ್ ಪೀಟರ್ ಫೈವ್ ಚಾಪ್ಟರ್ನಲ್ಲಿ ನಾವು ನೋಡೋದಾದರೆ ತ್ರಾಣವುಳ್ಳ ಹಸ್ತ ಎಂಬುದಾಗಿ,
ಆತನ ತಾಣವುಳ್ಳ ಹಸ್ತಗಳ ಕೈಗಳಿಗೆ ನಿಮ್ಮನ್ನು ತಗ್ಗಿಸಿಕೊಳ್ಳು.
ತಗ್ಗಿಸಿಕೊಳ್ಳಿರಿ ಎಂಬುದಾಗಿ, ಆ ಹಸ್ತ ಮೇಲಕ್ಕೆತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ.
ಹಂಡ್ರೆಡ್ ಪರ್ಸೆಂಟ್.
ಯಾಬೇಜನನ್ನು ಯಾವ ರೀತಿಯಲ್ಲಿ ಅದು ಘನಪಡಿಸಿತು, ಮೇಲಕ್ಕೆತ್ತದೋ ಅದೇ ರೀತಿ ನಾವು ನೋಡ್ತಿದ್ದೇವೆ. ಈ ದೇವರ ಹಸ್ತ, ದೇವರ ಹಸ್ತದಲ್ಲಿ ನಮ್ಮ ಫ್ಯೂಚರ್ ಇದೆ ಅಲ್ವಾ?
ಅದೇ ಇಬ್ರಿಯ ಒಂದು ಎರಡು ಮೂರಲ್ಲಿ ಹೇಳುವಾಗ ಇಡೀ ವಿಶ್ವವನ್ನು ಆತನು ತನ್ನ ಶಕ್ತಿಯ ವಾಕ್ಯದಿಂದ ಎತ್ತಿಡಿದಿದ್ದಾನಂತೆ.
ಹ್ಞೂ ಎಸ್ ಎಸ್ ಹೌದು.
ಅಂದರೆ ಇಡೀ ವಿಶ್ವ ಆತನ ಕೈಯಲ್ಲಿ ಸಸ್ಟೈನ್ ಆಗಿದ್ದಿದೆ.
ಹೌದು ಹೌದು ಹೌದು.
ನಮ್ಮ ಮಕ್ಕಳು ಏನು ದೊಡ್ಡ ಭಾರ ಅವ್ರಿಗೆ? ನೂರು ಕೋಟಿಗಿಂತಲೂ ಹೆಚ್ಚಿರುವಂಥ ನಕ್ಷತ್ರಗಣಗಳು, ಅದನ್ನು ಆತನು ಬರೀ ಕೈಯಲ್ಲಿ ಎತ್ತಿ ಹಿಡಿದ, ಆತನ ವಾಕ್ಯ ಎತ್ತಿ ಹಿಡಿದ ಅಂದಮೇಲೆ ನಮ್ಮ ಮಕ್ಕಳು ಒಂದೆರಡು ಮಕ್ಕಳನ್ನು ಹೊರುವ ಶಕ್ತಿ ಆತನಿಗಿಲ್ವ? ನಡೆಸುವ ಶಕ್ತಿ ಆತನಿಗಿಲ್ವಾ?
ಎಸ್ ಎಸ್ ಎಸ್
ಎಸ್, ಅದೇ ಅಲ್ಲಿ ನೀವು ಹೇಳ್ತಾ ಇದ್ದೀರಿ, ಅದೇ ಪಾಯಿಂಟ್ ನೀವು ಹೇಳ್ತಾ ಇದ್ದೀರಿ.
ಹೌದು.
ಸೊ ಇಲ್ಲೇನಿದೆ ಹಾಗಿದ್ರೆ, ನಾವು ಯಾಬೇಚನ ಸ್ಥಿತಿ ನೋಡ್ತೇವೆ, ಅದು ಅವನ ಬೆಳಗ್ಗೆ ಎದ್ರೆ ಅವನ ಕರೆಯುವಾಗಲೇ ನೀನು ವೇದನೆ ಅಂತ ಕರೆಯೋದು.
ಹೌದು.
ನಾವು ಎಷ್ಟೋ ಸಾರಿ ನಮ್ಮ ಮಕ್ಕಳ ವಿಷಯದಲ್ಲಾಗಲಿ ನಮ್ಮ ಮನೆಯವರ ವಿಷಯದಲ್ಲಿ ಕೆಲಸಕ್ಕೆ ಬಾರದವರು, ಕೆಲಸಕ್ಕೆ ಬಾರದವರು, ನೀನು ಏನು ಪ್ರಯೋಜನ ಇಲ್ಲ, ನೀನು ಇಲ್ಲದಿದ್ದರೆ ಒಳ್ಳೆಯಿತ್ತು, ಈ ರೀತಿಯಾದಂಥ ಮಾತುಗಳನ್ನು ಮಾತಾಡ್ತೇವೆ ನಾವು, ಅದ್ರ ಎಫೆಕ್ಟ್ ಮಾಡ್ತೇವೆ. ಆದರೆ ಒಂದು ಗಮನ ಕೊಡಬೇಕು, ಅದನ್ನು ಹೇಳೋ ಬದಲಾಗಿ ದೇವರ ವಾಕ್ಯದ ಆ ಆ ವಾಗ್ದಾನಗಳನ್ನು ನಾವು ಆಧಾರ ಮಾಡಿಕೊಂಡು ಅವರನ್ನು ಯಾರ ವಿಷಯದಲ್ಲಿ ನಾವು ಅವ್ರ ಕೆಲಸಕ್ಕೆ ಬಾರದವರು ಅಂತ ಎಣಿಸ್ಕೊಳ್ತೇವೋ ಅವರನ್ನು ದೇವರ ಕೈಗಳಲ್ಲಿ ಕೊಟ್ಟು ನಾವು ಆ ದೇವರ ವಾಗ್ದಾನಗಳ ಮೇಲೆ ಆತುಕೊಂಡು ದೇವರೇ ಈ ವ್ಯಕ್ತಿಯ ಲೈಫನ್ನು ಬದಲಾಯಿಸು ಅಂತ ಹೇಳಿದರೆ ಖಂಡಿತ ಆ ವ್ಯಕ್ತಿಯ ಜೀವನ ಪರಿವರ್ತನೆ ಆಗ್ತದೆ.
Yes, hundred percent hundred percent yes
ಯಾಕೆಂದರೆ ಒಬ್ಬನ ಈಗ ನೋಡಿ, ನಿಮ್ಮ ಆಲೋಚನೆ ಚೇಂಜ್ ಮಾಡೋ ಕೆಪಾಸಿಟಿ ನನಗಿಲ್ಲವೇ ಇಲ್ಲ, ನನ್ನ ಆಲೋಚನೆ ಕ್ಯಾಪ್ ಚೇಂಜ್ ಮಾಡೋ ಕೆಪಾಸಿಟಿ ನಿಮಗೂ ಇಲ್ಲ.
ಖಂಡಿತ ಇಲ್ಲ. ಎಸ್,
ಈ ಪ್ರಪಂಚದಲ್ಲಿ ಯಾರೂ ಯಾರ ಆಲೋಚನೆ ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ, ಯಾರು ಯಾರೋ ಲೈಫ್ ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಒಬ್ಬರಿಗೆ ಮಾತ್ರ ಸಾಧ್ಯ ಇದೆ. ಅದನ್ನೇ ಜ್ಞಾನೋಕ್ತಿಯಲ್ಲಿ ಹೇಳ್ತದೆ, ರಾಜನ ಸಂಕಲ್ಪಗಳು ಯೆಹೋವನ ಕೈಯಲ್ಲಿ ನೀರಿನ ಕಾಲುವೆಗಳಂತಿವೆ, ಆತನು ತನ್ನ ಮನವಂತದನ್ನೇ ಮಾಡ್ತಾನೆ, ಬದಲಾಯಿಸ್ತಾನೆ.
ಯೆಹೋವನ ಕೈಯಲ್ಲಿ ನೀರಿನ ಕಾಲುವೆ ಬದಲಾಯಿಸ್ತಾನೆ. ಎಸ್,
ಅಂದರೆ ನಮ್ಮ ಮಕ್ಕಳಲ್ಲಾಗಲಿ ಮನೇಲಿ ಯಾರೇ ಆಗಲಿ ಅವರನ್ನು ಅವರ ಸ್ಥಿತಿಯನ್ನು ಬದಲಾಯಿಸುವ ಶಕ್ತಿ ಇರುವುದು ಆತನಿಗೆ, ಆತನ ಹಸ್ತಕ್ಕೆ, ಆತನ ಕೈಗಳಲ್ಲೇ ಒಪ್ಪಿಸ್ಕೊಡ್ಬೇಕು. ಸೊ ಜಸ್ಟ್ ಅದೇ ನೀವು ಆ ವಿಷಯವನ್ನು ಕೊನೆಗೆ ಕನ್ಕ್ಲೂಡ್ ಮಾಡುವಾಗ ಯಾ ಏನು ನಮ್ಮ ವೀಕ್ಷಕ ಬಂಧುಗಳು ಹೇಳಿಕ್ಕೆ ಬಯಸ್ತೀರಿ?
ನಾನು ನಮ್ಮ ವೀಕ್ಷಕರಿಗೆ ಹೇಳುವಂಥ ಸತ್ಯ ಏನಂತ ಹೇಳಿದರೆ, ದೇವರ ಹಸ್ತ ಅದು ನಮ್ಮನ್ನು ರೂಪಿಸುವ ಹಸ್ತವಾಗಿದೆ.
ಎಸ್, ಆಮೇನ್.
ಆಮೇಲೆ ದೇವರ ಹಸ್ತ ನಮ್ಮನ್ನು ರೂಪಿಸುವ ಹಸ್ತವಾಗಿದೆ. ದೇವರ ಹಸ್ತ ನಮ್ಮನ್ನು ನಡೆಸುವ ಹಸ್ತವಾಗಿದೆ.
ಎಸ್,
ದೇವರ ಹಸ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಡುವಾಗ ನಾವು ಸರಿಯಾದ ದಾರಿಯಲ್ಲಿ, ಆ ಟ್ರ್ಯಾಕ್ನಲ್ಲಿ ನಾವು ಏನಾಗ್ತೇವೆ ಅಂತ ಹೇಳಿದರೆ ನಮ್ಮ ಮಕ್ಕಳು ನಡೆಯುವರಾಗಿದ್ದಾವೆ. ಅದರಿಂದ ನಾನು ವೀಕ್ಷಕರಿಗೆ ಹೇಳ್ತೇನೆ, ನಿಮ್ಮ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡಿ, ಸಮಸ್ಯೆಗೋಸ್ಕರ ಪ್ರಾರ್ಥನೆ ಮಾಡಿ. ನಿಮ್ಮ ಸಮಸ್ಯೆ ನೀವು ಬಗೆಹರಿಸಲಿಕ್ಕೆ ಆಗೋದಿಲ್ಲ. ಯೇಸು ಕ್ರಿಸ್ತನ ಪ್ರೀತಿಯ ತ್ರಾಣವುಳ್ಳ ಹಸ್ತಕ್ಕೆ ಒಪ್ಪಿಸಿಕೊಡಿರಿ. ಆತನ ಏನು ಮಾಡ್ತಾನೆ ಅಂತ ಹೇಳಿದರೆ ತನ್ನ ಹಸ್ತದಿಂದ ಆತನ ಬ್ಲೆಸ್ ಮಾಡ್ತಾನೆ, ನಿಮ್ಮ ಫ್ಯೂಚರ್ನ ಬ್ಲೆಸ್ ಮಾಡ್ತಾನೆ, ನಿಮ್ಮ ಮಕ್ಕಳನ್ನು ಆಶೀರ್ವಾದ ಮಾಡ್ತಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಆಮೇನ್, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.
ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯು ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯು ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯು ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.